ನೋಡಿ, ನಾಟಕದ ಪಾತ್ರಗಳೆಲ್ಲ ನಮ್ಮಲ್ಲೇ ಇರ್ತವೆ. ದುರ್ಯೋಧನ ಅಂತೀವಿ, ದುರ್ಯೋಧನಿಗೆ ಭೂಮಿಯ ಆಸೆ. ಈಗಿಲ್ವಾ ದುರ್ಯೋಧನ ನಮ್ಮೂರಲ್ಲಿ? ಸಂಜೆ 6 ಗಂಟೆ ಮೇಲೆ ಹೋಗಿ ತೇವ್ರು ಒತ್ತರಿಸ್ತಾನೆ ನೋಡಿ, ಅವನೇ ದುರ್ಯೋಧನ ಅಂತ. ಅಳತೆ ಕಲ್ಲ ಕಿತ್ತಿ ಬೆಳಗಾನ ಪಕ್ಕಕ್ಕೆ ನೆಟ್ಬಿಟ್ಟು ಬರ್ತಾನಲ್ಲ, ಅವನೇ ದುರ್ಯೋಧನ ಅಂತ. ದುಶ್ಯಾಸನ ಇದ್ದ, ತನಗೆ ಅತ್ತಿಗೆ ಆಗಬೇಕಾದ ದ್ರೌಪದಿ ಸೆರೆಗಿಡದ ಎಳೆದ. ಈಗಲೂ ಚಿಕ್ಕಪ್ಪನ ಸೊಸೆ ದೊಡ್ಡಪ್ಪನ ಸೊಸೆಯನ್ನು ನೋಡದೆ ಕಣ್ಣಾಕ ಕೂತ್ಕತ್ತಾನಲ್ಲ, ಅವನೇ ದುಶ್ಯಾಸನ. ಶಕುನಿ ಇಲ್ವಾ? ಜೊತೆಲೇ ಇದ್ಕೊಂಡು ನಮ್ಮ ಬದುಕು ಹಾಳು ಮಾಡಲಿಕ್ಕೆ ಅವಣಿಸುವಂತ ಬಹಳ ಜನ ಈ ಜಗತ್ತಲ್ಲ. ಭೀಷ್ಮ ದ್ರೋಣ ಅಂತೀವಲ್ಲ, ಭೀಷ್ಮ ದ್ರೋಣ ಯಾವಾಗಲೂ ದುರ್ಯೋಧನ ಬೈತಲೇ ಇದ್ರು ಅವರು, ಸರಿ ಇಲ್ಲ ಕಣ ಇವನು, ಸರಿ ಇಲ್ಲ ಕಣ ಇವನು ಅಂತ. ಆದ್ರೆ ಯುದ್ಧ ಮಾಡುವಾಗ ಮಾತ್ರ ಅವನ ಜೊತೆಗೆ ಹೋಗಿ ನಿಂತ್ಕೊಬಿಟ್ರು. ಈಗ ನಮ್ಮೂರಲ್ಲಿಲ್ವಾ ಭೀಷ್ಮ ದ್ರೋಣ? ಸರಿ ಇಲ್ಲ ಕಲ ಇವನು, ನಮ್ಮ ಅಣ್ಣನ ಮಗ ವಿಸಾಕನಪ್ಪ ಊರಿಗೆ ವಿಸ ಅಂತಿರ್ತಾರೆ. ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡೆ ಇಟ್ಟಿಗೆ ನಮ್ಮ ಅಣ್ಣ ತಮ್ಮಕ್ಕೆ ಮರ್ಯಾದೆ ಪ್ರಶ್ನೆ ಅಂತ ಅವನೇ ಗೆಲ್ಸ್ಬಿಡ್ತಾರೆ ಎಲ್ಲರೂ ಸೇರ್ಕೊಂಡು. ಅವರೇ ಭೀಷ್ಮ ದ್ರೋಣ ಅಂತ. ದಿನ ಬೈತಿದ್ರು, ಹತ್ರ ಎದ್ಬಿಟ್ಟು ನನ್ನ ಮಗ ಸರಿ ಇಲ್ಲ, ನನ್ನ ಮಗ ಸರಿ ಇಲ್ಲ ಅಂತ. ನೋಡಿದ್ರೆ ಕ್ಯಾನ್ವಾಸ್ ಮಾಡೋಕೆ ಜೊತೆಲೇ ಬಂದವ್ರೆ. ಅವ್ರನ್ನೇ ಅನ್ನೋದು. ಒಳಗೊಂದು ಹೊರಗೊಂದು ಇಟ್ಕೊಂಡು ಸ್ವಪ್ರತಿಷ್ಠೆಗಾಗಿ ತಮ್ಮನ್ನು ತಾವು ಕೊಂದ್ಕೊಂಡವರು ಭೀಷ್ಮ ದ್ರೋಣ ಅಂತ. ಅದಕ್ಕೆ ನಾಟಕ ಅಂದರೆ ಅದು ಕೇವಲ ಮನರಂಜನೆ ನೋಡೋದಲ್ಲ, ನಮ್ಮ ಜೀವನದ ಕನ್ನಡಿಯೇ ನಾಟಕ ಅಂತ. ಕುರುಕ್ಷೇತ್ರ, ರಾಮಾಯಣ, ರಾಜಸೂಯಾಗ, ಶನೇಶ್ವರ ಕಥೆ ಇವೆಲ್ಲ ಕೂಡ ಒಳಿತು ಕೆಡುಕುಗಳು ಮನುಜನಿಗೆ ಅರ್ಥವಾಗಬೇಕು ಅಂತ ನಮ್ಮ ಪೂರ್ವಿಕರು ಅದನ್ನು ಒಂದು ಆರಾಧನೆ ಕಲೆ ಅಂತದ್ದು. ನಾಟಕ ಅನ್ನೋದು ಗ್ರೀಕ್ ದೇಶದಲ್ಲಿ ಉತ್ಪತ್ತಿಯಾದಂಥದ್ದು ಕಲೆ ಅದು. ಅಲ್ಲಿಂದ ಪ್ರಾರಂಭವಾಗಿ ಧರ್ಮ ಅಂದ್ರೇನು, ಅಧರ್ಮ ಅಂದ್ರೇನು, ಕೆಡುಕತನಕ್ಕೆ ಉಳಿಗಾಲವಿಲ್ಲ, ಕಟ್ಟ ಕಡೆಗೆ ಉಳಿತಕ್ಕಂಥದ್ದೇ ಧರ್ಮ ಅನ್ನೋ ನೆಲೆಗಟ್ಟಲ್ಲಿ ಸ್ಥಾಪಿತವಾದ ನಾಟಕಗಳು. ಆದ್ದರಿಂದ ಕಲೆ ಅನ್ನೋದು ಕೇವಲ ಮನರಂಜನೆ ಆಗಬಾರ್ದು, ಅದು ಮನ ಪರಿವರ್ತನೆ ಆಗಬೇಕು, ಮನೋ ವಿಕಸಿತವಾಗಬೇಕು, ಮನಸ್ಸನ್ನು ಸದೃಢಗೊಳಿಸಬೇಕು. ಅದು ನಿಜವಾದ ಕಲೆ ಆಗ್ಲಿಕ್ಕೆ ಸಾಧ್ಯ.